Bye bye bye. Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿನ್ನೆ ಸಂಡೇ ಅಲ್ವಾ, ಸೊ ಹೊರಗಡೆ ಹೋಗಿದ್ವಿ ಸ್ವಲ್ಪ ಔಟಿಂಗ್, ಮಕ್ಕಳನ್ನೆಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋಗಿ ಬಂದು ಸಿಕ್ಕಾಪಟ್ಟೆ ಬಾಡಿ ಪೇನ್ ಆಗ್ಬಿಟ್ಟಿದೆ ನನಗೆ ಅಲ್ಲೆಲ್ಲ ಆಟ ಆಡಿ ಮಾಡಿ. ಸೊ ಚೆನ್ನಾಗಿತ್ತು ನಿನ್ನೆ ಒಂಥರ. ಹಾಗೆ ಇವತ್ತು ಮಂಡೇ, ಹಾಗೆ ಬೇಗ ಎದ್ದೇಳಬೇಕು, ಕೆಲಸ ಮಾಡಬೇಕು. ಹಾಗೆ ನನ್ನ ಮಗಂದು ಇವತ್ತು ಫಸ್ಟ್ ಡೇ ಸ್ಕೂಲ್ ಕೂಡ, ಅಂದರೆ ಸಮ್ಮರ್ ಕ್ಯಾಂಪಿಗೆ ಹಾಕೋಣ ಒನ್ ಮಂತ್ ಅಂತ. ಸಮ್ಮರ್ ಕ್ಯಾಂಪ್ ಜೊತೆಗೆ ನಮಗೆ ಸ್ಕೂಲ್ಗೂ ಕೂಡ ಅಡ್ಮಿಷನ್ ಆಲ್ರೆಡಿ ಮಾಡಿಬಿಟ್ಟಿದ್ದೀವಿ. ಸಮ್ಮರ್ ಕ್ಯಾಂಪ್ ಒಂದು ಮಂತ್ ಇರುತ್ತಂತೆ. ಸೊ ಹಂಗೇ ಜೂನ್ಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಯೂನಿಫಾರ್ಮ್ಗೆಲ್ಲ ಅಳತೆ ಕೊಟ್ಟು ಬಂದಿದ್ದೆ ಲಾಸ್ಟ್ ಒಂದು ವೀಡಿಯೋದಲ್ಲಿ, ನಾನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಫಸ್ಟ್ ಡೇ ಅವನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಹೋದಾಗ ತುಂಬ ಇಷ್ಟಪಟ್ಟು ಅಲ್ಲೇ ಆಟ ಆಡ್ತೀನಿ, ಬರಲ್ಲ ಅಂತ ಹೇಳ್ತಾ ಇದ್ದ. ಬಟ್ ಇವತ್ತು ಏನು ಮಾಡ್ತಾನೋ ಗೊತ್ತಿಲ್ಲ ನನಗೆ. ಸೊ ನೋಡಬೇಕು ಫಸ್ಟ್ ಡೇ ಹೇಗಿರುತ್ತೆ ಅಂತ. ಬ್ರೇಕ್ಫಾಸ್ಟ್ಗೆ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಸೊ ಬಿಸಿಬೇಳೆಭಾತ್ ಅಂದರೆ ಸ್ವಲ್ಪ ತಿನ್ಕೊತಾನೆ ಸ್ಕೂಲ್. ಬನ್ನಿ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ
ಹಾಗೆ ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ತಿಂಡಿಗೆ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಹಾಗೆ ಕುಕ್ಕರ್ನು ಕೂಡ ಕೂಗ್ಸೋದಕ್ಕೆ ಅಂತ ಇಟ್ಟು ಬಂದಿದ್ದೀನಿ. ಅಷ್ಟರಲ್ಲಿ ಹೊರಗಡೆದು ಕಸ ಗುಡಿಸಿ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಸೋಮವಾರ ಅಲ್ಲ ಇವತ್ತು, ಹಾಗೆ ಪೂಜೆ ಕೂಡ ಮಾಡಬೇಕು. ಹಾಗಾಗಿ ಫಸ್ಟು ಕಸನೆಲ್ಲ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಪಾಪುಗೂ ಕೂಡ ಇನ್ನೂ ರೆಡಿ ಮಾಡಬೇಕು, ಅವನಿನ್ನೂ ಎದ್ದಿಲ್ಲ. ಸೊ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ ಇವತ್ತು, ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು, ಹಾಗೆ ಅವನ್ನ ಸ್ಕೂಲಿಗೆ ಬೇರೆ ಕಳಿಸ್ಬೇಕಲ್ಲ, ಹಾಗಾಗಿ ಒಂದು ಆರು ಗಂಟೆ ಹಾಗೆ ಎದ್ದಿದ್ದೆ. ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಬಂದಿದ್ದೀನಿ, ನೋಡ್ತಾ ಇರ್ಬೋದು ಈ ಥರ ಹಾಕಿದ್ದೀನಿ ರಂಗೋಲಿ. ಹಾಗೆ ಬಿಸಿಬೇಳೆಭಾತ್ಗೆ ಕೂಗ್ಸೋದಕ್ಕೆ ಅಂತ ಇಟ್ಟು ಬಂದಿದ್ದೆ. ಹಾಗೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಶೇಂಗಾ ಹಾಕೋ ಬದಲು ನಾನಿವತ್ತು ಗೋಡಂಬಿನ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಬಿಸಿಬೇಳೆಭಾತೆಲ್ಲ ರೆಡಿ ಆದಮೇಲೆ ನಾನು ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ನಾನು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಬಿಸಿಬೇಳೆಭಾತು ತಿನ್ನೋದಕ್ಕೆ. ಇಲ್ಲ ಅಂತಂದರೆ ಒಗ್ಗರಣೆಗೆ ತುಪ್ಪ ಹಾಕಿ ಒಗ್ಗರಣೆನ ತುಪ್ಪದಲ್ಲೇ ಕೂಡ ಮಾಡ್ಬೋದು. ನಾನು ಹಾಕೋದು ಮರ್ತೋದೆ, ಹಾಗಾಗಿ ಮೇಲ್ಗಡೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸ್ಕೂಲ್ಗೆ ಹೋಗ್ತೀರಾ? ಏನು ಮಾಡಿಲ್ಲ. ಎದ್ದೇಳು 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 ಚಿನ್ನ. ಹಾಯ್ ಖುಷು,
ಇವತ್ತು ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ ನಮಗೂ ಕೂಡ ಟೆನ್ಷನ್ ಇರುತ್ತೆ, ಹೇಗಿರ್ತಾನೋ ಏನೋ ಅಂತ. ಅದು ಒಂದು ಕೂಡ ನಂಗೆ ಭಯ ಇತ್ತು, ಎಲ್ಲ ಅಳ್ತಾನೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ ಡೇ ಅವನೇನೋ ಅಳ್ಳಿಲ್ಲ, ಸುಮ್ಮನೆ ಹೋದ. ಹಾಗೆ ಬ್ಯಾಗೆಲ್ಲ ತಂದಿದ್ನಲ್ವ, ಸೊ ಬಾಟಲು ಬ್ಯಾಗೆಲ್ಲ ಹಾಗೆ ಟ್ಯಾಗೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಯೂಸ್ ಮಾಡಿರಲಿಲ್ಲಲ್ವ, ಹಾಗಾಗಿ ಎಲ್ಲ ತೆಗೆದು ಕಟ್ ಮಾಡಿ ಇಡ್ತಾಯಿದ್ದೀನಿ. ಅವನಿಗೆ ವಾಟರ್ ಬಾಟ್ಲು ಈ ಥರದ್ದು ತೊಗೊಂಡಿದ್ದೀನಿ. ಸೊ ಬಟನ್ ಟೈಪು ಈ ಥರ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ, ಈಸಿಯಾಗಿರಲಿ ಅಂತಂದು. ಸೊ ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ, ಪ್ರೈಸ್ ಟ್ಯಾಗೆಲ್ಲ ಏನೂ ತೆಗ್ದೇ ಇಲ್ಲ, ಸ್ಟಿಕ್ಕರೆಲ್ಲ. ಸೊ ಇವಾಗ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಬಾಟಲ್ನೆಲ್ಲ ಫಸ್ಟ್ ತಣ್ಣೀರಲ್ಲಿ ತೊಳೆದು ಅದಾದಮೇಲೆ ಬಿಸಿನೀರು ಹಾಕಿಬಿಟ್ಟು ತೊಳಿತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಕಾದಿರಬೇಕು ನೀರು, ಆ ಥರ ನೀರು ಹಾಕಿಬಿಟ್ಟು ತೊಳಿತಾ ಇದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದಲ್ವ, ಸೊ ಹಾಗಾಗಿ ಅದು ಏನೋ ಕೆಮಿಕಲ್ ಥರದ್ದೊಂದೇನೋ ಪ್ಯಾಕೆಟ್ ಹಾಕಿದ್ರು ಅದರೊಳಗಡೆ, ಸುಮ್ಮನೆ ಯಾಕೆ ಅಂತಂದು ನಾನೇ ಸ್ವಲ್ಪ ಚೆನ್ನಾಗಿ ಬಿಸಿನೀರು ಕಾಸಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಚಿಕ್ಕ ಮಕ್ಕಳು ಕುಡಿಯೋದಲ್ವ, ಸೊ ಹಾಗಾಗಿ.
ಇವತ್ತು ಹಚ್ಕ. ಹ್ಞೂ, ಲೈಟ್ ಆನ್ ಮಾಡು. ಹ್ಞೂ, ವಿಭೂತಿ ಹಚ್ಕ, ವಿಭೂತಿ ಹಚ್ಕ ಪುಟ್ಟು. ಅದ
ಅವ್ರ ಪಪ್ಪ ಸ್ನಾನ ಮಾಡಿಸಿ ರೆಡಿ ಮಾಡಿ ಡ್ರೆಸ್ಸೆಲ್ಲ ಹಾಕಿ ಕಳಿಸಿದ್ದಾರೆ. ಹಾಗೆ ದೇವ್ರ ಮನೆಗೆ ಹೋಗಪ್ಪ, ಪೂಜೆ ಮಾಡು ಅಂತ ಹೇಳ್ತಾ ಇದ್ದೆ. ವಿಭೂತಿ ಹಚ್ಕೊಂಡು ಕ ನಮಸ್ಕಾರ ಮಾಡು ಅಂತಂದು ಹೇಳಿದೆ. ಸೊ ಎಲ್ಲ ಮಾಡ್ತಾನೆ, ಹೇಳಿದ್ದೆಲ್ಲ ಕರೆಕ್ಟಾಗಿ ಮಾಡ್ತಾನೆ. ವಿಭೂತಿ ಎಲ್ಲ ಹಚ್ಕೊಳೋದು ಗೊತ್ತು. ಆಮೇಲೆ ನಾನು ಅರಿಶಿನ ಕುಂಕುಮ ಹಚ್ಕೊತೀನಲ್ಲ, ಅದೇ ಥರ ಅವನು ಕುಂಕುಮನೂ ಹಚ್ಕೊತಾನೆ, ಅರಿಶಿನನೂ ಹಚ್ಕೊತಾನೆ. ಹಣೆಗೆ ಕುಂಕುಮ ಅಷ್ಟೇ ಹಚ್ಕೊಳಪ್ಪಿ ಅಂತಂದರೂ ಕೇಳಲ್ಲ, ಅರಿಶಿನನೂ ಹಚ್ಕೋಬೇಕು. ನೋಡಿ ಇವಾಗ ಅರಿಶಿನ ತೊಗೊಂಡು ಹಚ್ಕೊತಾನೆ, ಅದನ್ನು ಹಚ್ಕೊತೀನಿ ಅಂತ ಹೇಳ್ತಾ ಇದ್ದಾನೆ. ನಾನು ಬೇಡಪ್ಪಿ ಸಾಕು ಅಂತಂದೆ. ಮತ್ತೊಂದು ಸಲ ವಿಭೂತಿ ಹಚ್ಕೊಂಡ. ಹಾಗೆ ನಮ್ಮಮ್ಮ ಇರಲಿಲ್ಲ, ಅವರು ಊರಿಗೆ ಹೋಗಿದ್ರು. ಹಾಗಾಗಿ ನಾನಿಬ್ಬರು ತಮ್ಮಂದರು ಕೂಡ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದರು.
ಹಾಕ್ಕೊಂತೀನಿ.
ಅದಾದಮೇಲೆ ನಮ್ಮ ಕುಶಿಲ್ಗೂ ಕೂಡ ನಾನು ರೆಡಿ ಮಾಡಿಸಿ ಅದಾದಮೇಲೆ ಅವನಿಗೂ ಕೂಡ ಬ್ರೇಕ್ಫಾಸ್ಟ್ನ ತಿನ್ನಿಸ್ತಾ ಇದ್ದೀನಿ ಇವಾಗ. ಹಾಗೆ ಎಲ್ಲ ತಿಂಡಿ ಎಲ್ಲ ತಿಂದ, ಒಂದು ಅರ್ಧ ಗಂಟೆ ಬೇಕು ಅವ್ನು ನೀಟಾಗಿ ತಿಂಡಿ ತಿನ್ನೋಕ್ಕೆ, ಪೂರ್ತಿ ತಟ್ಟೆಲಿ ಹಾಕ್ಕೊಂಬಂದಿರೋದೆಲ್ಲ ಖಾಲಿ ಮಾಡೋಕ್ಕೆ. ಹಾಗಾಗಿ ಹೆಂಗೂ ನೈನ್ ತರ್ಟಿಗಲ್ವ ಸ್ಕೂಲ್ ಇರೋದು ಅಂತ ನಾನು ನಿಧಾನಕ್ಕೆ ತಿನ್ನಿಸ್ತಾ ಇದ್ದೆ. ಹಾಗೆ ತಲೆ ಕೂಡ ಬಾಚ್ತಾ ಇದ್ದೀನಿ. ಜುಟ್ಟು ಹಾಕ್ಸ್ಕೊಳ್ಳೋದಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ ಇತ್ತೀಚೆಗೆ. ಜುಟ್ಟು ಹಾಕು ಮಮ್ಮಿ ಅಂತ ನಾನು ಹಾಕಿಲ್ಲ ಅಂದರೂ ಕೂಡ ಅವನೇ ಕೇಳಿ ಕೇಳಿ ಹಾಕಿಸ್ಕೊತಾನೆ. ಅಷ್ಟು ಇಷ್ಟಪಡ್ತಾನೆ ಜುಟ್ಟು ಹಾಕೋದು. ಅಂದರೆ ಹಾಕಿಲ್ಲ ಅಂದರೆ ತುಂಬ ಸೆಕೆ ಅಲ್ವಾ, ಕೂದಲೆಲ್ಲ ಕಣ್ಣಿಗೆ ಬರುತ್ತೆ. ಅದಕ್ಕೆ ಅವನೇ ಕೇಳ್ತಾನೆ ಜುಟ್ಟು ಹಾಕು ಮಮ್ಮಿ ಅಂತಂದು. ಹಾಗೆ ಅವನಿಗೆ ಬ್ಯಾಗಲ್ಲಿ ಏನು ಬುಕ್ಸು ಪೆನ್ಸಿಲೆಲ್ಲ ಏನೂ ಇಡ್ತಾ ಇಲ್ಲ, ಏನು ಮಾಡಿಸ್ತಾರೆ ಅಂತ ಏನೋ ಏನೂ ಗೊತ್ತಿಲ್ಲ. ಹಾಗಾಗಿ ಒಂದು ಚಿಕ್ಕದಾಗಿರೋಂಥ ಕರ್ಚಿಪ್ಪು ಹಾಗೆ ಒಂದು ಎಕ್ಸ್ಟ್ರಾ ಪ್ಯಾಂಟ್ ಇಟ್ಟಿದ್ದೀನಿ, ಶಾರ್ಟ್ ಪ್ಯಾಂಟ್ನ ಇರಲಿ ಅಂತಂದು, ಅಕಸ್ಮಾತ್ ಏನಾದರೂ ಗಲೀಜು ಮಾಡ್ಕೊಂಡ ಅಂತಂದರೆ ಬೇಕಾಗುತ್ತೆ ಅಂತ. ಹಾಗೆ ಬಾಕ್ಸಿಗೆ ಬಿಸಿಬೇಳೆಬಾತೆ ಇಟ್ಟಿದ್ದೀನಿ. ಸೊ ನೋಡೋಣ ತಿಂತಾನೋ ಎಲ್ಲೋ ಗೊತ್ತಿಲ್ಲ, ಇವತ್ತು ಫಸ್ಟ್ ಡೇ ಹೆಂಗಿರ್ತಾನೆ ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪನೇ ಇಟ್ಟಿದ್ದೀನಿ, ಜಾಸ್ತಿ ಏನು ಇಟ್ಟಿಲ್ಲ. ಹಾಗೆ ವಾಟರ್ ಬಾಟ್ಲು ಕೂಡ ಫಿಲ್ ಮಾಡಿ ಲಂಚ್ ಬ್ಯಾಗ್ನ ರೆಡಿ ಮಾಡಿಟ್ಟೆ ಅವನಿಗೆ.
<laughs> ಬಾಯ್ ಮಾಡು ಅಕ್ಕಗೆ, ಅಕ್ಕಗೆ ಬಾಯ್. ಸ್ಕೂಲ್ಗೆ ಹೋಗ್ತಾನಂತೆ. ಬಾಯ್ ಮಾಡಲ್ಲ ತಾತ, ಬಾಯ್ ಬಾಯ್ ಮಾಡು. ಆಂಟಿ ಅಲ್ಲ, ಅಂಕಲ್ಲು.
ಇವತ್ತು ಫಸ್ಟ್ ಡೇ ಅಲ್ಲ, ಸೊ ಅವನೇನೋ ರೌಂಡ್ ಹೋಗ್ತಿದ್ದಾನೆ ಅಂತ ತಿಳ್ಕೊಂಡಿದ್ದಾನೆ, ಗೊತ್ತಿಲ್ಲ ಅವನಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇರೋದು. ಸೊ ನೋಡೋಣ ಅಲ್ಲಿ ಹೋದ್ಮೇಲೆ ಏನು ಮಾಡ್ತಾನೆ ಅಂತಂದು. ನಾನು ಹೋಗ್ತಾ ಇದ್ದೀನಿ ಜೊತೆಗೆ, ಇವತ್ತು ಫಸ್ಟ್ ಡೇ ಅಲ್ವಾ, ಸೊ ಬಿಡೋಣ ಅಂತಂದು ನನ್ನ ಹಸ್ಬೆಂಡ್ ಜೊತೆಗೆ ಹೋಗ್ತಾ ಇದ್ದೀನಿ. ಡೈಲಿ ನನ್ನ ಹಸ್ಬೆಂಡ್ ಬಿಡ್ತಾರೆ ಇನ್ಮೇಲೆ.
ಖುಷಿ ಎಲ್ಲ ಅಳ್ತಿದಾವ ಮಕ್ಕಳು.
ಹೊಸ್ದಾಗಿ ಬಂದಿದ್ದಾರೆ ಚಿಕ್ಕ ಮಕ್ಕಳು.
ಖುಷು ಬಾಯ್, ಚಿನ್ನಿ ಬಾಯ್ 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 ಬಾಯ್.
ಸೊ ಬಿಟ್ಟು ಬಂದೆ, ಫುಲ್ಲು ಸಿಟ್ಟಾಗಿದ್ದ. ಅಂದರೆ ಒನ್ ಅವರ್ ಅಷ್ಟೇ, ಬೇಗ ಬಂದು ಕರ್ಕೊಂಡೋಗಿ ಫಸ್ಟ್ ಡೇ ಅಲ್ವಾ ಅಂತಂದು ಹೇಳಿದರು. ಒಂದು ಟೂ ಡೇಸ್ ಒನ್ ಅವರ್ಗೆ ಕಳ್ ಕರ್ಕೊಂಡೋಗಿ ಅಂತ ಹೇಳಿದರು. ಹಂಗಾಗಿ ನಾನು ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೀನಿ ವಾಪಸ್ಸು. ಒಂದು ಹತ್ತುವರೆಗೆ ಬರೋಕ್ಕೆ ಹೇಳಿದರು, ನೈನ್ ತರ್ಟಿಗೆ ಡ್ರಾಪ್ ಮಾಡಿದ್ವಿ. ಹತ್ತುವರೆ ಹನ್ನೊಂದು ಗಂಟೆಗೆ ಮತ್ತೆ ರಿಟರ್ನ್ ಕರ್ಕೊಂಬಂದಿದ್ದೀನಿ. ಫುಲ್ಲು ಕೋಪ ಬಂದುಬಿಟ್ಟಿದೆ ಅವನಿಗೆ ಬಿಟ್ಟು ಬಂದಿರೋದಕ್ಕೆ.
ಸ್ಕೂಲ್ಗೆ ಹೋಗ್ತೀಯಾ? ಹೋಗ್ತೀಯಾ ನಾಳೆಯಿಂದ ಸ್ಕೂಲ್ಗೆ? ಹಾಂ, ಹೋಗಲ್ಲ ಸ್ಕೂಲ್ಗೆ? ಹೋಗಲ್ಲ, ಹೋಗಬೇಕು.
ಅಲ್ಲೇ ಚಿಕ್ಕ ಮಕ್ಕಳೆಲ್ಲ.
ಫ್ರೆಂಡ್ಸ್ ಸಿಕ್ಕರೆ ನಿಂಗೆ? ಹೊಸ ಫ್ರೆಂಡ್ಸು, ಹೊಸ ಫ್ರೆಂಡ್ಸ್ ಸಿಕ್ಕರೆ ಖುಷು? ಹ್ಞೂ, ಯಾಕೆ ಸಿಟ್ಟಾಗಿದೆಯಾ? ಯಾಕೆ? ಹ್ಞೂ, ನಿದ್ದೆ ಬಂದತ್ತಾ? ಟಚ್ ಮಾಡ್ತೀರಾ?